Thank you Jesus. ಎಲ್ಲರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆ ಸಲ್ಲಿಸ್ತಾ ಇದ್ದೇನೆ. ಈ ವರ್ಷದ ದೇವರು ಕೊಟ್ಟಿರುವ ವಾಗ್ದಾನವನ್ನು ನಾವು ನೋಡೋದಕ್ಕೆ ಮುಂಚೆ ದೇವರ ಸನ್ನಿಧಾನದಲ್ಲಿ ಪ್ರತಿಯೊಬ್ಬರು ಪ್ರತಿಯೊಂದು ಕಾರ್ಯದಲ್ಲಿ ಕೂಡ ಸಿದ್ಧವಾಗಿದೆ. ಯಾಕಂದರೆ ಈ ವರ್ಷದ ವಾಗ್ದಾನ ಯಾವ ರೀತಿಯಾಗಿರುತ್ತಂದರೆ ಅಸಂಖ್ಯವಾದ ಅದ್ಭುತ ಕಾರ್ಯಗಳನ್ನು ಮಾಡುವುದಕ್ಕಾಗಿ ದೇವರು ಶಕ್ತನಾಗಿದ್ದಾನೆ. ಯಾಕಂದರೆ ದೇವರ ವಾಕ್ಯ ಹೇಳುತ್ತೆ, ಯೋಬನು ಬರೆದ ಪತ್ರಿಕೆ 9ನೇ ಅಧ್ಯಾಯ 10ನೇ ವಚನ, ಅದ್ಭುತ ಕಾರ್ಯಗಳನ್ನು ಅದ್ಭುತ ಕೃತ್ಯಗಳನ್ನು ಯೇಸುವಿನ ನಾಮದಲ್ಲಿ ನಿಮ್ಮ ಜೀವಿತದಲ್ಲಿ ನೆರವೇರಲ್ಪಡುತ್ತೆ. ಈ ವಾಕ್ಯವನ್ನು ಪ್ರತಿಯೊಬ್ಬರು ಕೇಳುವವರು ನೀವು ನಂಬಿ ನಡೆಯುವಾಗ ಅದ್ಭುತ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ನೆರವೇರಲ್ಪಡುತ್ತೆ. ಯಾಕಂದರೆ ದೇವರು 2025ನೇ ವರ್ಷದಲ್ಲಿ ದೇವರು ವಾಗ್ದಾನ ಮಾಡ್ತಿದ್ದಾನೆ ನಿಮ್ಮ ಜೀವಿತದಲ್ಲಿ ಅಸಂಖ್ಯವಾದ ಅದ್ಭುತ ಕಾರ್ಯಗಳು. ಯಾಕಂದರೆ ನಿಮ್ಮ ಜೀವಿತದಲ್ಲಿ ಎಷ್ಟೋ ಕಷ್ಟಗಳು, ದುಃಖಗಳು, ಶೋಧನೆಗಳು ಬಂದಿರ್ಬೋದು. ಆದರೆ ಈ ಬರುವ 2025ನೇ ವರ್ಷದಲ್ಲಿ ನೀವು ಜಯ ಹೊಂದುವ ಸಮಯವು ಈ ಸಮಯವಾಗಿದೆ. ಯಾಕಂದರೆ ಅದ್ಭುತ ಕಾರ್ಯಗಳು ಅಂದರೆ ಸಾಮಾನ್ಯವಾಗಿರುವುದಲ್ಲ, ಇಬ್ಬರು ಮೂವರು ರೀತಿಯಲ್ಲಿ ಆಲೋಚನೆ ಮಾಡುವ ಅದ್ಭುತ ಕಾರ್ಯಗಳಲ್ಲ. ನಿನ್ನನ್ನು ನೋಡುವ ವ್ಯಕ್ತಿ ಈ ವ್ಯಕ್ತಿ ನನ್ನ ವ್ಯಕ್ತಿನ ಅಂತೇಳಿ ಆಲೋಚನೆ ಮಾಡುವ ರೀತಿಯಲ್ಲಿ ದೇವರು ನಿಮ್ಮ ಜೀವಿತದಲ್ಲಿ ಮಾಡುವುದಕ್ಕಾಗಿ ದೇವರು ಶಕ್ತನಾಗಿದ್ದಾನೆ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತೆ, ಅಸಂಖ್ಯವಾದ ಅದ್ಭುತ ಕಾರ್ಯಗಳು. ಆಮೇನ್. ಯಾಕಂದರೆ ದೇವರು ಸ್ಪಷ್ಟವಾಗಿ ಹೇಳ್ತಿದ್ದಾನೆ, 2025ನೇ ಪ್ರವಾದನೆಯ ಶಬ್ದವಾಗಿ ದೇವರು ಹೇಳ್ತಿದ್ದಾನೆ, ನಿನ್ನ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತ ಕಾರ್ಯವನ್ನು ದೇವರು ನೆರವೇರಿಸುವುದಕ್ಕಾಗಿ ದೇವರು ಶಕ್ತನಾಗಿದ್ದಾನೆ. ದೇವ ಪ್ರಿಯ ಮಕ್ಕಳೇ, ನೀವು ಅದನ್ನು ನಿಮ್ಮ ಜೀವಿತದಲ್ಲಿ ಅಂಗೀಕರಿಸಿಕೊಂಡು ನಂಬಿ ನಡೆಯೋದಾದರೆ ನಿಮ್ಮ ಜೀವಿತದಲ್ಲಿ ನೀವು ಆಲೋಚನೆ ಮಾಡೋದಕ್ಕಿಂತ ಅಧಿಕವಾಗಿ ದೇವರು ಅದ್ಭುತ ಮಾಡುವುದಕ್ಕಾಗಿ ದೇವರು ಶಕ್ತನಾಗಿದ್ದಾನೆ. ಯಾಕಂದರೆ ದೇವರು ವಾಕ್ಯವಾಗಿದ್ದಾನೆ ಅನ್ನೋದು ಸ್ಪಷ್ಟವಾಗಿ ನೆನಪಿರಲಿ. ಯಾಕಂದರೆ ದೇವರು ವಾಕ್ಯ ಹೇಳಿದ ಪ್ರಕಾರವಾಗಿ ನೀವು ಅದನ್ನು ನಿಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಅಷ್ಟೇ ಅಲ್ಲದೆ ನೀವು ಅದನ್ನು ಆಲೋಚನೆ ಮಾಡಿ ದೇವರು ನನ್ನ ಜೀವಿತದಲ್ಲಿ ಏನೋ ಮಾಡ್ತಾನೆ ಅಂತೇಳಿ ನೀವು ನಂಬೋದಾದರೆ ದೇವರು ನೀವು ನೋಡುವುದಕ್ಕಿಂತಲೂ ಅಧಿಕವಾದ ಅದ್ಭುತ ಕಾರ್ಯಗಳನ್ನು ದೇವರು ನಿನ್ನ ಜೀವಿತದಲ್ಲಿ ಮಾಡುವುದಕ್ಕಾಗಿ ದೇವರು ಶಕ್ತನಾಗಿದ್ದಾನೆ. ಯಾಕಂದರೆ ನೀನು ನಂಬುವುದಷ್ಟೇ ಸಾಕು. ದೇವರ ವಾಕ್ಯ ಹೇಳುತ್ತೆ, ಸಾಸಿವೆ ಕಾಳಷ್ಟು ನಂಬಿಕೆ ಇದ್ದರೆ ಸಾಕು, ನೀನು ಬೆಟ್ಟವನ್ನೇ ಕದಲಿ ಹಾಕುವಷ್ಟು ಶಕ್ತಿ ನಿನ್ನ ಒಳಗೆ ಇದೆ ಅಂತೇಳಿ ನೀನು ನಂಬಿ ನಡೆಯುವಾಗ ಪವಿತ್ರಾತ್ಮನೇ ನಿನ್ನ ಮುಖಾಂತರವಾಗಿ ಅದ್ಭುತ ಕಾರ್ಯಗಳು ಅಷ್ಟೇ ಅಲ್ಲದೆ ಅಸಂಖ್ಯವಾದ ಕಾರ್ಯಗಳನ್ನು ಮಾಡುವುದಕ್ಕಾಗಿ ದೇವರು ಶಕ್ತನಾಗಿದ್ದಾನೆ. ದೇವ ಪ್ರಿಯ ಮಕ್ಕಳೇ, ನೀವು ಈ ವರ್ಷದಲ್ಲಿ ನೀವು ಸಿದ್ಧವಾಗಿರೋದಾದರೆ ನೀವು ಆಲೋಚನೆ ಮಾಡೋದಕ್ಕಿಂತಲೂ ಅಧಿಕವಾಗಿ ದೇವರು ಕಾರ್ಯ ಮಾಡುವುದಕ್ಕಾಗಿ ಶಕ್ತನಾಗಿದ್ದಾನೆ. ದೇವರು ನನಗೆ ಸ್ಪಷ್ಟವಾಗಿ ಹೇಳ್ತಿದ್ದಾನೆ, ನೀನು 2024-25ರಲ್ಲಿ ನೀನು ಶೋಧನೆಯಲ್ಲಿರ್ಬೋದು. 2024-25ರಲ್ಲಿ ನೀನು ಬರುವ 2025ರಲ್ಲಿ ನೀನು ಯಾವುದೇ ಶೋಧನೆಯಲ್ಲಿ ಇರುವುದಿಲ್ಲ ಅಂತೇಳಿ ದೇವರಾತ್ಮನ ಸ್ಪಷ್ಟವಾಗಿ ಹೇಳ್ತಿದ್ದಾನೆ. ಯಾಕಂದರೆ ಅದ್ಭುತ ಕಾರ್ಯವಲ್ಲ, ಅಸಂಖ್ಯವಾದ ಅದ್ಭುತ ಕಾರ್ಯವನ್ನು ದೇವರು ನಿನ್ನ ಜೀವಿತದಲ್ಲಿ ಮಾಡಲಿದ್ದಾನೆ. ಆಮೇಲೆ ಯಾಕಂದ್ರೆ ನೀನು ನೋಡಬೇಕಾದ್ರೆ 2020, 21ರಿಂದ 2024ರವರೆಗೆ ನೀನು ಅನಾರೋಗ್ಯದಲ್ಲಿರ್ಬೋದು, ಸಾಲದಲ್ಲಿರ್ಬೋದು, ಕಷ್ಟದಲ್ಲಿರ್ಬೋದು, ದುಃಖದಲ್ಲಿರ್ಬೋದು. ಆದರೆ 2025 ಇದು ನಿನ್ನ ಸಮಯವಾಗಿ ಮಾರ್ಪಡಕ್ಕೆ ಪರಿಶುದ್ಧಾತ್ಮನ ಶಕ್ತವಾಗಿ ನಿಂತಿದ್ದಾನೆ. ಆಮೇಲೆ ಯಾಕಂದ್ರೆ ಈ ವರ್ಷವು ಅಸಖ್ಯವಾದ ಕಾರ್ಯಗಳಷ್ಟೇ ಅಲ್ಲದೆ ಪರಿಶುದ್ಧಾತ್ಮನ ಶಕ್ತಿ ಕೂಡ ಈ ಲೋಕದಲ್ಲಿ ಅಸಖ್ಯವಾದ ರೀತಿಯಲ್ಲಿ ಚಲಿಸುವುದಕ್ಕಾಗಿ ದೇವರು ಶಕ್ತನಾಗಿದ್ದಾನೆ. ದೇವರ ವಾಕ್ಯ ಹೇಳಿದಷ್ಟೇ ಅಲ್ಲದೆ ನೀನು ನಂಬಿ ನಡೆಯುವಾಗ ಅದ್ಭುತ ಕಾರ್ಯವು ಈ ರೀತಿಯಾಗಿ ನಡೀತದೆ. ನೀನು ಆಲೋಚನೆ ಮಾಡುವುದಕ್ಕಿಂತಲೂ ಅಧಿಕವಾಗಿ ದೇವರು ಕಾರ್ಯ ಮಾಡುವುದಕ್ಕಾಗಿ ಶಕ್ತನಾಗಿದ್ದಾನೆ. ದೇವ ಪ್ರಿಯ ಮಕ್ಕಳೇ, ನೀನು ನಂಬಿ ಸಿದ್ಧನಾಗುವುದಾದರೆ ದೇವರು ಸ್ಪಷ್ಟವಾಗಿ ಹೇಳ್ತಿದ್ದಾನೆ, 2022ರಲ್ಲಿ ನೀನು ಅನಾರೋಗ್ಯದಲ್ಲಿದ್ದಾಗ ದೇವರು ನಿನ್ನ ಸಂಗಡವಿದ್ದು 2025ರ ಒಳಗೆ ನಿನ್ನನ್ನು ಜೀವಿಸಿದ್ದಾನಂದ್ರೆ ಆತನು ಸಾಮಾನ್ಯವಾಗಿರುವ ದೇವರಲ್ಲ. ನಿನ್ನ ಬರುವ ವರ್ಷದಲ್ಲಿ 2025ರಲ್ಲಿ ದೇವರು ಪ್ರವಾದನೆ ಶಬ್ದವಾಗಿ ನುಡಿತಿದ್ದಾನೆ. ನಿನ್ನ ಜೀವಿತದಲ್ಲಿ ಎಲ್ಲ ಅನಾರೋಗ್ಯದ ಕಾರ್ಯಗಳು ನೀಗಲ್ಪಡುತ್ತೆ. ದೇವರು ಸ್ಪಷ್ಟವಾಗಿ ಹೇಳ್ತಿದ್ದಾನೆ, ನಿನ್ನ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತ ಕಾರ್ಯವು ದೇವರು ಮಾಡುವುದಕ್ಕಾಗಿ ದೇವರು ಸಿದ್ಧನಾಗಿದ್ದಾನೆ. ಆಮೇಲೆ ನಾವು ಎಲ್ಲರೂ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆಯನ್ನು ಮಾಡೋಣ. Thank you Jesus. ಅಪ್ಪ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಶಾಖ ಲಾರಮ ರಿಖ ಲಬ ಶಾಖ ಲಾರಬಲಾದ. ಓ thank you Jesus. ಪರಲೋಕದಲ್ಲಿರುವ ನನ್ನ ತಂದೆಯೇ, ನಿನ್ನ ಸನ್ನಿಧಾನದಲ್ಲಿ ಬಂದು ನಾನು ಪ್ರಾರ್ಥನೆ ಮಾಡುತ್ತಿರುವ ಸ್ವಾಮಿ, ನೀನು ವಾಗ್ದಾನ ಮಾಡಿರುವ ರೀತಿಯಲ್ಲಿ ಈ ವರ್ಷದಲ್ಲಿ ಒಂದು ಅಸಂಖ್ಯವಾದ ಅದ್ಭುತ ಕಾರ್ಯಗಳನ್ನು ಪ್ರತಿಯೊಬ್ಬರ ನೋಡುತ್ತಿರುವ ಪ್ರತಿಯೊಬ್ಬರ ಜೀವಿತದಲ್ಲಿ ನೀನು ಕಾರ್ಯ ಮಾಡಿರುವುದಕ್ಕಾಗಿ ಸ್ತೋತ್ರ. ಬರುವ ದಿನಗಳಲ್ಲಿ ಯಾವ ರೋಗದಲ್ಲಿ, ಯಾವ ಅನಾರೋಗ್ಯದಲ್ಲಿ, ಯಾವ ಶೋಧನೆಯಲ್ಲಿ, ಯಾವ ಸಾಲದಲ್ಲಿದ್ದಾರೋ ಎಲ್ಲ ಯೇಸುವಿನ ನಾಮದಲ್ಲಿ ನೀಗಲ್ಪಡಲಿಯಪ್ಪ. 2025 ಹೊಸ ವರ್ಷದಲ್ಲಿ, ಹೊಸ ದಿನಗಳಲ್ಲಿ ಅವರ ಜೀವಿತವು ಒಂದು ಅದ್ಭುತಕರವಾಗಿ ನಡೆದಿರೋದಕ್ಕಾಗಿ ಅಪ್ಪ ಸ್ತೋತ್ರ. ಕಾರ್ಯ ಮಾಡಿದ್ದಕ್ಕಾಗಿ ಸ್ತೋತ್ರ, ಅದ್ಭುತ ನಡೆಸಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಪರಿಶುದ್ಧವಾಗಿರುವ ಸರ್ವಶಕ್ತನಾಗಿರುವ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿ ಹೊಂದಿದ್ದೇವೆ ತಂದೆ. ಪ್ರಿಯ ಮಕ್ಕಳೆಲ್ಲರೂ ಸಿದ್ಧವಾಗಿರಿ. ಈ ವರ್ಷ ನಿಮ್ಮ ವರ್ಷವಾಗಿ ಮಾರ್ಪಡುತ್ತೆ.